ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಮನೆಮದ್ದು ಹೇಳ್ಕೊಡ್ತೀನಿ. ಹೋಮ್ ರೆಮಿಡಿ ಹೇಗೆ ಮಾಡೋದು, ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಕೊಡ್ತೀನಿ. ಇವಾಗ ಚಳಿಗಾಲ ಇರೋದ್ರಿಂದ ಎಲ್ಲರಿಗೂ ತುಂಬಾ ಶೀತ, ಕೆಮ್ಮು ಎಲ್ಲ ಆಗುತ್ತಲ್ಲ, ಮತ್ತು ಉಸಿರಾಟದ ತೊಂದರೆ ಇವೆಲ್ಲ ಇರೋರಿಗೆ ಒಂದು ಹೋಮ್ ರೆಮಿಡಿ ಹೇಳ್ತೀನಿ. ಅಂದರೆ ಮನೆಯಲ್ಲೇ ಸಿಕ್ಕೋದನ್ನ ಉಪಯೋಗಿಸ್ಕೊಂಡು ಯಾವ ಥರ ಮಾಡೋದು, ಕಡಿಮೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಹಲವಾರು ಕಾಯಿಲೆಗಳು ಕಡಿಮೆ ಆಗ್ತವೆ. ಬನ್ನಿ, ಇದೇನು ಅಂತ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ ಹೋಮ್ ರೆಮಿಡಿ ಅಂದರೆ ಕಾಫ್. ಇದಕ್ಕೆ ವೀಳ್ಯದೆಲೆ ಎರಡು ತಗೊಳ್ಳಿ, ಮತ್ತು ತುಳಸಿ ಎಲೆ ಒಂದು ಐದಾರು ತಗೊಳ್ಳಿ, ಮತ್ತು ಕಾಳು ಮೆಣಸು ಇವು ಒಂದೆರಡು ಮೂರು ತಗೊಳ್ಳಿ, ಮತ್ತು ಸಾಂಬಾರು ಈರುಳ್ಳಿ ಇರುತ್ತಲ್ಲ ಸಣ್ಣದು, ಅದು ಒಂದು ತಗೊಳ್ಳಿ. ಈರುಳ್ಳಿ ಬೇಡ ಅಂದರೆ, ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ. ವೀಳ್ಯದೆಲೆ, ತುಳಸಿ ಎಲೆ ಮತ್ತು ಮೆಣಸು ಈ ಮೂರೂ ಚೆನ್ನಾಗಿ ಅಗಿದು ರಸವನ್ನು ನುಂಗುತ್ತಾ ಬಂದರೆ ಕೆಮ್ಮು, ಶೀತ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಇದರಿಂದ ಕಫನೂ ಕೂಡ ಕರಗುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಇದನ್ನು ಈರುಳ್ಳಿ ಇಷ್ಟ ಇಲ್ಲ ಅನ್ನೋರು ಬರೀ ತುಳಸಿ ಎಲೆ, ವೀಳ್ಯದೆಲೆ ಮತ್ತು ಮೆಣಸು ಇದನ್ನು ದಿನ ತಿಂತಾ ಬಂದರೆ ಕೆಮ್ಮು ಕಡಿಮೆ ಆಗುತ್ತೆ. ಉಸಿರಾಟದ ತೊಂದರೆ ಇದ್ದರೂ ಕಡಿಮೆ ಮಾಡ್ಕೋಬೋದು. ಇದನ್ನು ಎಲ್ಲರೂ ತಿನ್ನಿ, ಎಲ್ಲರೂ ಪ್ರಯತ್ನ ಮಾಡಿ. ಕೆಮ್ಮು ಕಫ ಇದ್ದರೆ ಕಡಿಮೆ ಮಾಡ್ಕೊಳ್ಳಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮಗೆ ಪ್ರಯತ್ನ ಮಾಡಿದ ಮೇಲೆ ಕೆಮ್ಮು ಮತ್ತು ಏನಾದ್ರು ಕಡಿಮೆ ಇಲ್ಲ ಆಯಿತಾ ಇಲ್ವಾ ಅಂತ ನೀವು ಕಾಮೆಂಟ್ ಮಾಡಿ. ನಿಮಗೆ ಯೂಸ್ ಆಗುತ್ತೋ ಇಲ್ಲೋ ಅಂತ ನನಗೆ ಗೊತ್ತಾಗಬೇಕಲ್ಲ, ಹಾಗಾಗಿ ಎಲ್ಲರೂ ಈ ಆಡಿಯೋನ ಕೇಳಿಸ್ಕೊಂಡು ನಿಮ್ಮ ಮನೆಯಲ್ಲೇ ಇರುವ ವಸ್ತುವನ್ನು ಉಪಯೋಗಿಸಿಕೊಂಡು ಈ ಹೋಮ್ ರೆಮಿಡಿಯನ್ನು ನೀವು ಪ್ರಯತ್ನ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.